ಚಿತ್ತಾಪುರದ ಕಿಚ್ಚಿಗೆ ತುಪ್ಪ ಸುರಿದ್ರ ಪ್ರಿಯಾಂಕ್ ಖರ್ಗೆ. ಕಲಬುರಗಿಯಲ್ಲಿ RSS versus Bhim Army fight. ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಚಿತ್ತಾಪುರದ ಕಿಚ್ಚಿಗೆ ತುಪ್ಪ ಸುರಿದ್ರ ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಕಲಬುರಗಿಯಲ್ಲಿ RSS versus Bhim Army fight. ದಲಿತ ಸಂಘಟನೆಗಳಿಗೆ ನನ್ನದೇ ಪ್ರಾಯೋಜಕತ್ವ, ಯಾಕೆ ಆರ್ಎಸ್ಎಸ್ಗೆ ಪ್ರಾಯೋಜಕತ್ವ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಎಲ್ಲಿಂದ ಬರುತ್ತೆ ದುಡ್ಡು, ಅದೇನ್ ರಿಜಿಸ್ಟರ್ ಸಂಸ್ಥೆನಾ ಅಂತ ಹೇಳಿ ಪ್ರಶ್ನೆ ಎದ್ದಿರುವಂತದ್ದು. ಈಗಾಗಲೇ ಟ್ಯಾಕ್ಸ್ನಿಂದ ತಪ್ಪಿಸಿಕೊಳ್ಳಲು RSS ರಿಜಿಸ್ಟರ್ ಆಗಿಲ್ಲ, ಮತ್ತೆ RSS ವಿರುದ್ಧ ಕಿಡಿಕಾರಿದ ಸಚಿವ ಪ್ರಿಯಾಂಕ್ ಖರ್ಗೆ. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಚಿತ್ತಾಪುರದ ಕಿಚ್ಚಿಗೆ ತುಪ್ಪ ಸುರಿದ್ರ ಹಾಗಾದ್ರೆ Kalaburagi versus RSS versus Bhim Army fight ಶುರುವಾಗಿದೆ.